ಇಡೀ ಜಗತ್ತಿನ ಅತಿ ಶ್ರೇಷ್ಠ ವಿಶ್ವವಿದ್ಯಾನಿಲಯ, ಜಗತ್ತಿನಲ್ಲಿಯೇ ಮೊದಲ ವಸತಿ ಸೌಕರ್ಯ ಹೊಂದಿದ್ದ ಶೈಕ್ಷಣಿಕ ಕೇಂದ್ರ ಎಂದು ಗುರುತಿಸಿಕೊಂಡಿದ್ದ ಭಾರತೀಯರ ಹೆಮ್ಮೆಯ ನಳಂದ ವಿಶ್ವವಿದ್ಯಾನಿಲಯಕ್ಕೆ ಇದೀಗ ಮರುಜೀವ ಬಂದಿದೆ. ಗುಪ್ತ ಸಾಮ್ರಾಜ್ಯದ ಕುಮಾರಗುಪ್ತನು ಕ್ರಿಸ್ತಶಕ ನಾನೂರ ಹದಿನೈದರಲ್ಲಿಯೇ ಕಟ್ಟಿದ ಅತ್ಯಂತ ವೈಜ್ಞಾನಿಕ ವಿಶ್ವವಿದ್ಯಾನಿಲಯ ಅಂದಿನ ಕಾಲಕ್ಕೆ ಹತ್ತು ಸಾವಿರ ಮಂದಿ ವಿದ್ಯಾರ್ಥಿಗಳು, ಎರಡು ಸಾವಿರ ಮಂದಿ ಗುರುಗಳು ಇದ್ದರು ಅಂದ್ರೆ ಇದರ ವ್ಯಾಪ್ತಿಯನ್ನ ನೀವು ಅರ್ಥ ಮಾಡ್ಕೊಳ್ಬಹುದು. ಅಂದಿನ ಕಾಲಕ್ಕೆ ಚೀನಾ, ಗ್ರೀಸ್, ಪರ್ಷಿಯಾ ಸೇರಿ ಅಕ್ಕಪಕ್ಕದ ದೇಶದ ವಿದ್ಯಾರ್ಥಿಗಳು ಇಲ್ಲಿಗೆ ಬಂದು ವ್ಯಾಸಂಗ ಮಾಡ್ತಾ ಇದ್ರು ಎನ್ನುವ ಉಲ್ಲೇಖ ಕೂಡ ಇದೆ. ಬೌದ್ಧ ಧರ್ಮದ ಪ್ರಮುಖ ಕೇಂದ್ರವಾಗಿದ್ದ ಇಲ್ಲಿಗೆ ಬುದ್ಧನು ಬಂದಿದ್ದನು, ಇಲ್ಲಿ ಕೆಲ ಕಾಲ ತಂಗಿದ್ದನು ಎನ್ನುವ ಮಾಹಿತಿ ಕೂಡ ಇದೆ. ಹೀಗಿರುವ ನಳಂದ ವಿಶ್ವವಿದ್ಯಾನಿಲಯ ಸಾವಿರದ ನೂರ ತೊಂಬತ್ ಮೂರರ ವೇಳೆಗೆ ಬಕ್ತಿಯಾರ್ ಖಿಲ್ಜಿ ಎನ್ನುವ ಟರ್ಕಿಯ ದಾಳಿಕೋರರ ಕ್ರೂರತೆಗೆ ಬಲಿಯಾಯಿತು. ಉಲ್ಲೇಖಗಳ ಪ್ರಕಾರ ಇಲ್ಲಿ ಸಂಗ್ರಹವಾಗಿದ್ದ ತಾಳೆಗರಿಗಳು, ಗ್ರಂಥ ಭಂಡಾರಕ್ಕೆ ಖಿಲ್ಜಿ ಸೇನೆ ಬೆಂಕಿ ಹಚ್ಚುತ್ತದೆ. ಈ ಬೆಂಕಿ ಬರೋಬ್ಬರಿ ಮೂರು ತಿಂಗಳ ಕಾಲ ಉರಿತಾ ಇತ್ತಂತೆ. ಅಂದ್ರೆ ಅಲ್ಲಿನ ಗ್ರಂಥ ಭಂಡಾರ ಎಷ್ಟು ಅಗಾಧವಾಗಿರಬಹುದು ಅನ್ನೋದನ್ನ ನೀವೇ ಊಹೆ ಮಾಡ್ಕೊಳ್ಳಿ. ಹೀಗೆ ಜಗತ್ತಿನಲ್ಲಿಯೇ ಅತಿ ಶ್ರೇಷ್ಠ ವಿಶ್ವವಿದ್ಯಾನಿಲಯ ಎಂದು ಮೆರೆದ, ಚರಿತ್ರೆಯ ಪುಟಗಳಲ್ಲಿ ತನ್ನದೇ ಆದ ಘನತೆಯನ್ನ ಹೊಂದಿದ್ದ ನಳಂದ ವಿವಿಗೆ ಇಂದು ಮತ್ತೆ ಮರುಜೀವ ಬಂದಿದೆ. ಕೇಂದ್ರ ಸರ್ಕಾರ ಇದನ್ನ ಮತ್ತೆ ಪುನರುಜ್ಜೀವನಗೊಳಿಸಿದೆ. ಬಿಹಾರದ ರಾಜಧಾನಿ ಪಾಟ್ನಾದಿಂದ ಸುಮಾರು ಐವತ್ತೈದು ಮೈಲು ದೂರದಲ್ಲಿ ಸಾವಿರದ ಏಳ್ನೂರ ನಲವತ್ತೊಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಪುನರ್ ನಿರ್ಮಾಣ ಮಾಡಲಾಗಿದೆ. ವಿಶಾಲವಾದ ನಾನೂರ ಐವತ್ತೈದು ಎಕರೆ ಪ್ರದೇಶದಲ್ಲಿ ಸುಂದರವಾದ ಕ್ಯಾಂಪಸ್ ಸಿದ್ಧವಾಗಿದ್ದು, ನಳಂದ ಮತ್ತೆ ತನ್ನ ಗತವೈಭವವನ್ನ ಮರಳಿ ಪಡೆಯುತ್ತಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.